ಹಲೋ ಮ್ಯಾಜಿಕ್ ಹುಡುಗಿ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನಿಮ್ಮ ಕತೆ ಧಾರಾವಾಹಿ ನಾಳೆ ಸಂಚಿಕೆ ಏನಾಗಿದೆ ನೋಡೋಣ. ಮನೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಅಜಿತ್ ಭೂಮಿನ ತದೇ ಚಿತ್ತವಾಗಿ ನೋಡ್ತಾ ಇರ್ತಾನೆ. ಅದಕ್ಕೆ ಭೂಮಿ, ಏನ್ ಸಾಹೇಬ್ರೆ ಹಂಗ್ ನೋಡ್ತಾ ಇದೀರ ಅವಳೆ ನುಂಗೋರಂಗೆ? ಅದಕ್ಕೆ ಅಜಿತ್ ಹೇಳ್ತಾನೆ, ನೋಡು ಇಂಥ ಅವಕಾಶ ಕಳ್ಕೋಬಾರ್ದು, ಇಂಥ ಸುಂದರವಾದಂಥ ಗಳಿಗೆ, ಇಂಥ ಅಪರೂಪವಾದಂತಹ ಸಂದರ್ಭನ ನಾವು ಮಿಸ್ ಮಾಡ್ಕೋಬಾರ್ದು, ಎಂಜಾಯ್ ಮಾಡೋಣ, ಗೊತ್ತಾಯ್ತಲ್ಲ? ಅದಕ್ಕೆ ಭೂಮಿ ಹೇಳ್ತಾಳೆ, ಏನು ಟ್ರ್ಯಾಕ್ ತಪ್ತಾ ಕಾಣ್ತಾ ಇದೆಯಲ್ಲ ಸಾಹೇಬ್ರೆ, ನೀವು ಹಂಗೆಲ್ಲ ಹೇಳ್ಬೇಡಿ ನೀವು, ಹಾ ಗೊತ್ತಲ್ಲ ಡಿಸ್ಟೆನ್ಸ್ ನೀವು ಮೇಂಟೈನ್ ಮಾಡ್ಬೇಕೀಗ. ಅದಕ್ಕೆ ಅಜಿತ್ ಹೇಳ್ತಾನೆ, ಕೇಳು ಭೂಮಿ ನಾನು ಹೇಳದ್ದನ್ನ ಯಾಕಂಗ ಆಡ್ತೀಯಾ ಅಂತ ಹೇಳಿ ಅವಳನ್ನ ಹಿಡ್ಕೊಳ್ತಾನೆ. ಹಿಡ್ಕೊಂಡಾಗ ಭೂಮಿ ಏನ್ ಮಾಡಿದ್ರು ಒಪ್ಪೋದಿಲ್ಲ, ಕಿತ್ಕೊಂಡು ಈ ಕಡೆ ಬಂದ್ಬಿಡ್ತಾಳೆ. ಬಂದ್ರು ಕೂಡ ಬಿಡೋದಿಲ್ಲ. ಭೂಮಿ ಎದ್ರಕೊಂಡು, ಸಾಹೇಬ್ರೆ ಏನ್ ಮಾಡ್ತಾ ಇದೀರಾ ಸಾಹೇಬ್ರೆ, ಪ್ಲೀಸ್ ಪ್ಲೀಸ್ ಅಂತಾಳೆ, ಜುಂಬಾಲೆ ಜುಂಬಾಲೆ ಅಂತಾಳೆ. ಅದಕ್ಕೆ ಅಜಿತ್, ನಿನ್ ಜುಂಬಾಲೆ ಜುಂಬಾಲೆ ಇರ್ಲಿ, ನಾನು ಹೇಳಂಗ್ ಕೇಳು ನೀನು, ಇಂಥ ಇದನ್ನ ನಾನು ಮಿಸ್ ಮಾಡ್ಕೊಳ್ಳೋ ಅಂತ ಚಾನ್ಸೇ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋದಿಲ್ಲ, ಈ ಗಳಿಗೆನ ನಾನು ಸವಿದು ತೀರ್ತೀನಿ ಅಂತೇಳಿ ಬಿಗ್ಗಿಯಾಗಿ ಅಪ್ಕೊಳ್ತಾನೆ ಅಜಿತ್ತು. ಅಪ್ಕೋತಿದ್ದಂಗೆ ಅವಳಿಗೆ ಭಯವೋ ಭಯ, ಎಲ್ಲಿ ಏನ್ ಮಾಡ್ಬಿಡ್ತಾರೋ ಅಂತ ಹೇಳಿ. ಆದ್ರೆ ಅಜಿತ್ತು ಅಷ್ಟೇ ಅಂತರಾಳದಲ್ಲಿ ಪ್ರೀತಿ ಇಟ್ಕೊಂಡೆ ಅವಳ ಜೊತೆ ಈ ರೀತಿ ವರ್ತಿಸ್ತಾ ಇರೋದು. ಆದ್ರೆ ಅವಳು ಎದುರ್ಕೊಳ್ತಾ ಇದ್ದಾಳೆ ಅಷ್ಟೇ. ಅವಳು ಸುಮ್ನೆ, ಯಾಕೆಂದ್ರೆ ಅಜಿತನ ಪ್ರೀತಿನ ಅರ್ಥ ಮಾಡ್ಕೊಳ್ಳೋದಿಲ್ಲ. ಆಂತರ್ಯದಲ್ಲಿ ಎಷ್ಟೆಲ್ಲ ಅಗಾಧವಾದ ಪ್ರೀತಿ ಇಟ್ಕೊಂಡಿದ್ದಾನೆ, ಆಗ್ಲೇ ಹೆಂಡತಿಯಾಗಿ ಸ್ವೀಕರಿಸಿದಾನೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳದೆ ಇರುವಷ್ಟು ಮುಗ್ಧಳಾಗ್ಬಿಟ್ಟಿದ್ದಾಳೆ ಭೂಮಿ. ಇಲ್ಲಿ ಮನೆಯಲ್ಲಿ ದೇವಯಾನಿ ಹಬ್ಬ ಈ ಅಶ್ವಿನಿಗೆ ಹೇಗೋ ಕಳಿಸ್ಬಿಟ್ಟು ಅವಳು ಕೇಳಿದ ಫೋಟೋನ ಬೀಸೋ ದೋಣೆಯಿಂದ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯುಸ್ಸು ಅನ್ನಾಗಿ ಹೇಗೋ ತಪ್ಪೋಯ್ತಲ್ಲ ಸದ್ಯ, ಎಲ್ಲಿ ಏನಾಗ್ಬಿಡುತ್ತೋ ಅಂತ ಭಯ ಆಗ್ಬಿಟ್ಟಿತ್ತು ನನಗೆ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ ಕಳಿಸ್ಬಿಟ್ಟು. ಇವರಿಬ್ರು ಕೋಳಿ ಜಗಳ ಮುಂದುವರಿತಾನೆ ಇರ್ತದೆ ಭೂಮಿ ಮತ್ತೆ ಅಜಿತಂದು. ಭೂಮಿನ ಎಷ್ಟು ಕನ್ವಿನ್ಸ್ ಮಾಡಿದ್ರು ಕೂಡ ಅಜಿತ ಒಪ್ಪೋದೇ ಇಲ್ಲ. ಸರಿ, ಆನಂತರ ಮನೆಯಲ್ಲಿ ಎಲ್ಲರೂ ಕೂಡ ಕೂತ್ಕೊಂಡು ಚರ್ಚೆ ಮಾಡ್ತಾ ಇರ್ತಾರೆ. ಏನು ಓದೋರು ಹೋದ್ರು, ಏನು ಒಂದು ಫೋನ್ ಇಲ್ವಲ್ಲ. ಸಂಗೀತ ಊಟ ಬಡಿಸ್ತಾ ಇರ್ತಾರೆ. ಊಟ ಬಡಿಸ್ಬೇಕಾದ್ರೆ ಅಷ್ಟರಲ್ಲಿ ಇಲ್ಲಿ ಕುಕ್ಕೊಳ್ತಾರೆ. ದೇವಿಯ ನೀನೇನು ಹೊರಡ್ಬೇಕು ಅನ್ನೋ ಅಷ್ಟರಲ್ಲಿ ಅಂಜು ಇದ್ದವಳು, ನಾನು ಯಾವುದೇ ಕಾರಣಕ್ಕೂ ಕೂಡ ನನ್ನ ಅಜಿತನ್ನ ಬಿಟ್ಕೊಡೋ ಅಂತ ಚಾನ್ಸೇ ಇಲ್ಲ, ಆ ಹನಿಮೂನ್ ಅಂತೆ ಹನಿಮೂನ್. ದೇವಯಾನಿ ಅನ್ಕೊಳ್ತಾಳೆ, ಇವಳು ಈ ಪ್ಲಾನ್ ಹೇಗಾದ್ರೂ ಮಾಡಿ ಉಲ್ಟಾ ಹೊಡಿಬೇಕು ಯಶ್ವಿನಿದು, ಆದಷ್ಟು ಬೇಗನೆ ನಚ್ಚಿಗೂ ಮತ್ತೆ ಅಂಜುಗೂ ಮದ್ವೆ ಮಾಡಿ ಮುಗಿಸ್ಬಿಡ್ಬೇಕು ಅಂತ ಹೇಳಿ. ಇಲ್ಲಿ ಅಜಿತ್ ಮತ್ತೆ ಭೂಮಿ ಇಬ್ರು ಕೂಡ ಹೊರ್ಗಡೆಗೆ ಬರ್ತಾರೆ. ಹೊರ್ಗಡೆಗೆ ಬಂದ್ರೆ ಸುಂದರವಾಗಿ ಎಲ್ಲ ಲೈಟ್ ಎಲ್ಲ ಡೆಕೋರೇಟ್ ಮಾಡಿ ಎಲ್ಲ ಫಂಕ್ಷನ್ ನ ಪಾರ್ಟಿನ ಅರೇಂಜ್ ಮಾಡಿರ್ತಾರೆ. ಸಂಗೀತನ ಫೋರ್ಸ್ ಮಾಡ್ತಾಳೆ ಅಪ್ಪು, ಯಾಕೆಂದ್ರೆ ಅಪ್ಪು ಮತ್ತೆ ಅಂಜು ಇಬ್ರು ಕೂಡ ಇಲ್ಲಿ ಬಂದು ಅವರ ಮದ್ವೆ ನಿಜವಾದ ಸುಳ್ಳ ಅಂತ ಹೇಳಿ ಪತ್ತೆ ಹಚ್ಚಕ್ಕೋಸ್ಕರ ಬರೋಕ್ ತಯಾರಾಗಿದ್ದಾರೆ. ಅಡ್ರೆಸ್ ಗೊತ್ತಿಲ್ಲ ಅವ್ರಿಗೆ. ಹಾಗಾಗಿ ಅಮ್ಮ ಫೋಟೋ ಕಳ್ಸಕ್ ಹೇಳಮ್ಮ ಎಲ್ಲ ರೆಸಾರ್ಟ್ ಎಲ್ಲ. ಅದಕ್ಕೆ ಅಂಜು ಅಂತಾಳೆ, ನಾವು ಒಂದ್ಸಲ ಈ ರೆಸಾರ್ಟ್ಗೆ ಹೋಗ್ ಬರೋಣ ದೊಡಪ್ಪ. ಹಾಗಂದಾಗ ರಾಮಣ್ಣ ಇದ್ದವರು, ಅದಕ್ಕೇನಂತೆ ಹೋಗ್ ಬರೋಣ, ಅಜ್ಜಿ ಇದ್ದವರು ಚೆನ್ನಾಗಿದಾರ ಕೇಳು ಸಂಗೀತ, ಇಬ್ರು ಕ್ಷೇಮವಾಗಿದಾರ ಹೇಗೆ ಅಂತ ಹೇಳಿ. ಮತ್ತೆ ರಾಮಣ್ಣ ಇದ್ದವರು ಲೌಡ್ ಸ್ಪೀಕರ್ ಕೊಡು ಅಂತ ಹೇಳಿ ಲೌಡ್ ಸ್ಪೀಕರ್ ಕೊಡಿಸ್ಬಿಟ್ಟು ಅಲ್ಲಿದು ಎಲ್ಲ ಫೋಟೋ ಎಲ್ಲ ತೆಗೆದು ಕಳಿಸೋ, ರೆಸಾರ್ಟ್ ಆ ರೆಸಾರ್ಟ್ಗೆ ಬರ್ಬೇಕಂತ ಇವರೆಲ್ಲ ನೋಡ್ಬೇಕಂತೆ ಕೇಳ್ತಾ ಇದ್ದಾರೆ. ಆಯ್ತಪ್ಪ. ಸಂಗೀತ ಇದ್ದವರು ಪ್ರತಿ ಕ್ಷಣದ್ದು ಫೋಟೋ ತೆಗೆದು ಕಳಿಸೋ, ಆಯ್ತಮ್ಮ. ರೆಸಾರ್ಟ್ ಓನರ್ ರಾಮಣ್ಣ ಅವ್ರ ಫ್ರೆಂಡ್ ಬರ್ತಾರೆ, ಬಂದ್ಬಿಟ್ಟು ಅಲ್ಲಿ ಆಂಕರ್ ಆಗಿರ್ತಾಳಲ್ಲ ಕೃಷ್ಣಪ್ರಿಯ ಅಂತ ಅವಳನ್ನ ಪರಿಚಯ ಮಾಡ್ಕೊಡ್ತಾರೆ. ಅಜಿತ್ ಇದ್ದವನು ಬೇಕಾಗಿ ಭೂಮಿ ಒಟ್ಟುರ್ಸಕ್ಕೋಸ್ಕರ ಹಲೋ ಕೃಷ್ಣಪ್ರಿಯ, how are you, ಹೇಗಿದ್ದೀರಾ ಅಂತ ಹೇಳಿ ಕೈ ಹಿಡ್ಕೊಳ್ತಾನೆ. ಹಿಡ್ಕೊಳ್ತಿದ್ದಾಗ ಭೂಮಿ ಫಟ್ ಅಂತ ಕೈ ತೆಗೆದ್ಬಿಟ್ಟು ಆ ಕೈನ ಭದ್ರಾಗಿ ಹಿಡ್ಕೊಬಿಡ್ತಾಳೆ ಅಜಿತ್ ಅಂತ. ಅಲ್ಲಿ ಗೊತ್ತಾಗುತ್ತೆ ಅವಳಿಗೂ ಕೂಡ ಅಷ್ಟೊಂದು ಪ್ರೀತಿ ಇದೆ, ಆದ್ರೆ ಹೇಳ್ಕೊಳಕ್ ಅವಳು ತಯಾರಿಲ್ಲ. ಈ ಕಡೆ ಫೋಟೋ ಕಳಿಸ್ತಾ ಅಜಿತ್ ಕಳಿಸ್ ತಕ್ಷಣ ಸಂಗೀತ ಅವರು, ಅಯ್ಯೋ ಎಷ್ಟ್ ಚೆನ್ನಾಗಿದೆ ಅಜ್ಜಿ ಇದ್ದವರು, ಎಷ್ಟ್ ಚೆನ್ನಾಗಿದೆ ಜೋಡಿ ಅಲ್ವಾ, ಏಳ್ ಮಾಡಿಸ್ತಾ ಇದೆ, ನೋಡ್ರು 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 ಜೋಡಿನ. ಅದಕ್ಕೆ ಅಪ್ಪು ಅಂತಾಳೆ, ಅವ್ರನ್ನೇನ್ ನೋಡೋದು, ಈ ರೆಸಾರ್ಟ್ ಹಿಂದೆ ಎಲ್ಲ ಡೆಕೋರೇಷನ್ ಚೆನ್ನಾಗಿದೆ ಅಲ್ವಾ ಅಂಜು. ಅದಕ್ಕೆ ಆ ನೈಸ್ ಯಾ ನೈಸ್ ನೈಸ್ ಅಂತ ಹೇಳಿ ಅಂಜು ಅಂತಾಳೆ. ಅದನ್ ಕಳ್ಸಕ್ ಹೇಳಪ್ಪ ಅಂತೇಳಿ ಉರ್ಕೊಳ್ತಾಳೆ. ಎಲ್ಲ ಏನು ಕಿತ್ತಾಡ್ತಾರ ಫೋಟೋ ನೋಡಕ್ಕೆ. ಇಲ್ಲಿ ಭೂಮಿ ಅಜಿತ್ ಅದೇ ರೀತಿ ನಾನಾ ಕಪಲ್ಸ್ ಎಲ್ಲ ಇರ್ತಾರೆ. ಎಲ್ರಿಗೂ ಒಂದು ಗೇಮ್ ಪ್ರಾರಂಭಿಸ್ತಾಳೆ ಹ್ಯಾಂಕರ್. ಗೇಮ್ ಪ್ರಾರಂಭಿಸ್ಬಿಟ್ಟು ಒಬ್ಬೊಬ್ರನ್ನ ಕರೀತಾಳೆ. ಅದ್ರಲ್ಲಿ ಆ ಯಾರು ಕೂಡ ವಿನ್ ಆಗೋದಿಲ್ಲ. ಕೊನೆಗೆ ಅಜಿತ್ ಭೂಮಿನ ಕರೀತಾರೆ. ಅಜಿತ್ ಭೂಮಿ ಕರೆದ ಮೇಲೆ ಅದನ್ನ ಓನರ್, ಆ ರೆಸಾರ್ಟ್ ಓನರ್ ಅಂದ್ರೆ ರಾಮಣ್ಣವ್ರ ಫ್ರೆಂಡ್ ಏನಿರ್ತಾರೆ ಅವರೇ ಚೀಟಿ ಎತ್ತಿರ್ತಾರೆ, ಅವ್ರ ಕೈಲೇ ಎತ್ತಿಸ್ತಾರೆ. ಅಜಿತ್ ಭೂಮಿ ಇಬ್ರು ಕೂಡ ಗೆಲ್ತಾರೆ. ಆ ಗೆಲ್ಲೋದ್ರ ಜೊತೆಗೆ ಅದಕ್ಕೆ ಅದರಲ್ಲಿ ಕೆಲವೊಂದನ್ನ ಪ್ರಶ್ನೆ ಕೇಳ್ತಾಳೆ, ನಿಮ್ ಯಜಮಾನ್ರು ಸಿಟ್ಟಾದಾಗ ನೀನ್ ಹೇಗೆ ಅವರನ್ನ ಮುನ್ಸನ್ನ ಕಡಿಮೆ ಮಾಡೋಕ್ ಸಾಧ್ಯ ಅಂದಾಗ ಭೂಮಿ ಅವ್ರಿಗೆ ಟೀ ಅಂದ್ರೆ ತುಂಬಾ ಇಷ್ಟ, ಆ ಲೈಟ್ ಆಗಿ ಆ ಸಕ್ಕರೆ ಹಾಕ್ಬಿಟ್ಟು ಟೀ ಮಾಡ್ಕೊಟ್ಬಿಟ್ರೆ ಸಾಕು, ತೆಗ್ದ್ ನೋಡೋಣ ಚೀಟಿನ ಅಂತ ಹೇಳಿ ನೋಡಿದ್ರೆ ಆ ಚೀಟಿನಲ್ಲಿ ಟೀ ಅಂತಾನೆ ಬರ್ದಿರ್ತಾನೆ ಅಜಿತ. ಹೌದೇ, ನಿಮ್ ಯಜಮಾನ್ರಿಗೆ ಟೀ ಒಂದೇ ಸಾಕಾ ಅಂತ ಹೇಳಿ ಕೇಳ್ತಾಳೆ. ಹೌದು, ಅಷ್ಟು ಬೇಗ ಸಿಟ್ಟು ಕಡಿಮೆ ಆಗ್ಬಿಡುತ್ತೆ ಅವ್ರಿಗೆ ಅಂತ ಹೇಳ್ತಾರೆ. ಹೀಗೆ ಅವ್ರು ಕೇಳುವಂತ ಪ್ರಶ್ನೆಗೆ ಇಬ್ರು ಕೂಡ ಪರಸ್ಪರ ಒಂದೇ ಆಗಿರುತ್ತೆ. ಯಾಕೆಂದ್ರೆ ಇಬ್ರು ಮನೋಭಾವನೂ ಒಂದೇನೆ, ಇಬ್ರು ಮನಸ್ಥಿತಿನೂ ಕೂಡ ಒಂದೇ ಆಗಿರೋದ್ರಿಂದ ಸರಿಯಾದಂತ ಉತ್ತರ ಇಬ್ಬರಿಂದಲೂ ಕೂಡ ಬರ್ತದೆ. ಒಬ್ರಿಗೊಬ್ರು ತಪ್ಪಿಸ್ಕೊಳ್ಳೋ ಅವಕಾಶನೇ ಇರೋದಿಲ್ಲ. ಆನಂತರ ಅಜಿತ್ ಆ ಉಂಗುರ ಹಿಡ್ಕೊಂಡು ಅವಳತ್ರ ಲವ್ ಪ್ರಪೋಸ್ ಮಾಡ್ತಾನೆ. ಅವನು ಮನದಾಳ ಇವಳು ಆಗ್ಲೂ ಕೂಡ ಸುಮ್ನೆ ಇಲ್ಲಿ ಫಂಕ್ಷನ್ ಅಲ್ಲಿ ಪಾರ್ಟಿ ಇದೆಯಲ್ಲ ಹಾಗಾಗಿ ಅಂತ ಇದಾರೆ ಅಂತ ಅವಳು ಅನ್ಕೋಬಹುದು. ಆದ್ರೆ ನಿಜವಾಗ್ಲೂ ಕೂಡ ಅಜಿತ ಅವತ್ತು ಕೂಡ ಹೇಳಿದ್ದ, ಇವತ್ತು ಕೂಡ ಅದೇ ಅವನಿಗಿರೋದು ಮನಸ್ಸಿನಲ್ಲಿ. ಅವನು ಹೇಳ್ತಾನೆ, ನನ್ನ ಜೀವನದ ಕೊನೆ ಉಸಿರು ಇರುವವರೆಗೂ ಕೂಡ. ಯಾಕೆಂದ್ರೆ ಅವಳು ಸ್ಲೇಟಲ್ಲಿ ಬರ್ದು ಬರ್ದು ತೋರಿಸ್ತಾಳೆ, ಇವನು ಕೂಡ ಇವಳು ಬರ್ದಿರೋದು ಅವನು ಹೇಳಿರ್ತಾನೆ, ಅವನು ಬರ್ದಿರೋದನ್ನ ಇವಳು ಹೇಳ್ತಾರೆ. ಇಬ್ರು ಪ್ರಶ್ನೆಗಳಿಗೆ ಇಬ್ರು ಆನ್ಸರ್ ಕೂಡ ಸರಿಯಾಗಿ ತೂಗ್ತಾ ಇರ್ತದೆ, ಇಬ್ರು ಒಂದೇ ಆನ್ಸರ್ ಆಗಿರ್ತದೆ.
ಹಾಗಾಗಿ ಅಲ್ಲೆಲ್ಲೂ ಕೂಡ ಮಿಸ್ ಆಗ್ತಾ ಇದೆ ಅನ್ನುವಂತ ಅವಕಾಶನೇ ಇಲ್ಲ. ಆ ರೀತಿ ಇಬ್ಬರಿಗೂ ಕೂಡ ಹೊಂದಾಣಿಕೆ ಆಗ್ತಾ ಇರ್ತದೆ. ಅದಕ್ಕೆ ಅಜಿತನಿಗೆ ಕೆಲಸ ಬಗ್ಗೆನೂ ಕೂಡ ಕೇಳಿದಾಗ ಅದು ಕೂಡ ಬಹಳಷ್ಟು ಮುಖ್ಯ ಅಂತ ಹೇಳ್ತಾನೆ. ಅದಕ್ಕೆ ಇವಳು ಕೇಳ್ತಾಳೆ, ಸಾಹೇಬ್ರು ಅಂತಾರಲ್ಲ ಯಾಕೆ ಅಂತ ಹೇಳಿ ಕೇಳಿದಾಗ, ಏನ್ ಕೆಲಸದಲ್ಲಿದ್ದೀರಾ ಸರ್ ಅಂದಾಗ ನಾನು ಪೊಲೀಸ್ ಇನ್ಸ್ಪೆಕ್ಟರ್ ಅಂತಾರೆ. ಇಲ್ಲಿ ಉಂಗ್ರನ ಪರಸ್ಪರ ಒಬ್ರಿಗೊಬ್ರು ಉಂಗ್ರ ತೊಡಸ್ತಾರೆ. ತೊಡಸ್ಬಿಟ್ಟು ಅಜಿತ ಮಂಡಿಯೂರಿ ಹೂವಿನ ಬೊಕ್ಕೆ ಕೊಡ್ತಾ ಅವಳಿಗೆ, I love you ಭೂಮಿ, ನನ್ನ ಜೀವನದ ಕೊನೆ ಉಸಿರಿರೋವರೆಗೂ ನೀನು ನನ್ನ ಬಾಳ ಸಂಗಾತಿಯಾಗಿ ನನ್ನ ಜೊತೆ ಜೊತೆಯಾಗಿ ನಡಿಬೇಕು ಅಂತ ಹೇಳಿ ನಾನು ನಿನ್ನನ್ನ ಕೇಳ್ಕೊಳ್ತಾ ಇದ್ದೀನಿ. ನಾನು ನಿನ್ನನ್ನ ಬಹಳಷ್ಟು ಅಗಾಧವಾಗಿ ಪ್ರೀತಿಸ್ತೀನಿ ಭೂಮಿ ಅಂತ ಹೇಳಿ ಅವನು ಪಾಪ ಮನದಾಳದ ಪ್ರೀತಿನ ಹಂಚ್ಕೊಳ್ತಾನೆ. ಭೂಮಿ ಕಕ್ಕಾಬಿಕ್ಕಿ ಆಗ್ಬಿಡ್ತಾಳೆ ಆ ಕ್ಷಣದಲ್ಲಿ. ನಿಜಕ್ಕೂ ಕೂಡ ಅಜಿತ ಇಲ್ಲಿ ಪ್ರಪೋಸ್ ಮಾಡ್ಬೇಕು ಅವಳನ್ನ ಅಂತಲೇ ನಿಂತಿರ್ತಾನೆ. ಅದು ನಿಜವಾಗಿಯೂ ಕೂಡ ಪ್ರಪೋಸ್ ಮಾಡಿರ್ತಾನೆ. ಭೂಮಿ ಅದನ್ನ ಅರ್ಥ ಮಾಡ್ಕೊಂಡು ಅವನ ಜೊತೆ ಜೊತೆಯಾಗಿ ಹೆಜ್ಜೆ ಹಾಕ್ಬೇಕಾಗಿದೆ ಅಷ್ಟೆ. ಇಂತಹ ಒಂದು ಸುಂದರವಾದಂತಹ ಈ ಒಂದು ಸಂಚಿಕೆಯಲ್ಲಿ ಇನ್ಯಾವುದು ಹಾದಿ ತಪ್ಪದೆ ಬಹಳಷ್ಟು ಇದೇ ರೀತಿನ ಸುಂದರವಾಗಿ ಮೂಡಿ ಬರ್ಲಿ ಅಂತ ಹೇಳಿ ಕೇಳ್ಕೋಣ. ಎಲ್ಲ ವೀಕ್ಷಕರಿಗೂ ಕೂಡ ಸಂತಸವಾಗುವಂತಹ ರೀತಿನಲ್ಲಿ ಭೂಮಿ ಅಜಿತನ ಜೀವನ ಪಯಣದ ಯಾನ ಮುಂದುವರಿತಾ ಹೋಗ್ಲಿ ಸುಖಕರವಾಗಿ ಅಂತ ಹೇಳಿ ಭಾವಿಸೋಣ, ಅದೇ ಆಗುತ್ತೆ ಅಂತ ಹೇಳಿ ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಎಲ್ಲ ವೀಕ್ಷಕ ಬಾಂಧವರೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.